ಏನಿಲ್ಲ, ಸುಮ್ಮನೆ ಬಂದಿದ್ದೆ. ಊಟಕ್ಕೆ ಕರೆದಿದ್ರು, ಊಟಕ್ಕೆ ಬಂದಿದ್ದೆ ಅಷ್ಟೇ.
ಆನಂದವಾಯ್ತು.
ಬಹಳ ಏಯ್ ಯಾರವ?
ಊಟ ಕೊಡ್ತಾ ಇದ್ದೆ, ಊಟ.
ಏಯ್ ನಡೆ, ಏಯ್.
ಏ, ಆಮೇಲೆ ತಂದು ಕೊಡ್ತೀನಿ, ಸಾಹೇಬ್ರು ಬೈತವ್ರಪ್ಪ.
ನಡೆ ಆಚೆಗೆ, ಆಚೆಗೆ.
ಏ, ಆಯ್ತು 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 ಸಾಹೇಬ್ರು, ಹೋಗ್ತೀವಿ.
ಏನ್ ರಾಜಕೀಯ ಅವ್ರ ಜನ ಸ್ವಾಮೀಜಿ ರಾಜಕೀಯ ಮಾತಾಡ್ತಾರ?
ಪ್ರತಾಪ್ ಸಿಂಹ ಅವರು ರಿಯಾಕ್ಟ್ ಮಾಡಿದ್ದಾರೆ. 40% ಆರೋಪಗಳನ್ನ ಮಾಡ್ತಿದ್ರು ಕಾಂಗ್ರೆಸ್ ಅವರು, ಈಗ ಅವರೇ ಮಾಡ್ತಿದ್ದಾರೆ. ಯಾವ್ದು ಉದ್ಯೋಗಗಳು ಬರ್ತಿಲ್ಲ, ಯಾರು ಕಂಪ್ನಿಗಳು ಬರ್ತಿಲ್ಲ ಕರ್ನಾಟಕಕ್ಕೆ.
ಅವ್ರಿಗೆ ಏನ್ ಗೊತ್ತಿಲ್ಲ ಪಾಪ.
ಏನ್ ಸಾಹೇಬ್ರು ಪ್ರತಾಪ್ ಸಿಂಹ ಅಂದ ತಕ್ಷಣ ಏನು ಹೇಳಕ್ ಹೋದ್ರು ಕಣ್ಲ, ಊಟ ಆಗ್ಬಿಟ್ಟಿತ್ತು, ಐಸ್ ಕ್ರೀಮ್ ತಿಂದ್ಬಿಟ್ಟಿದ್ರು, ಮಾತಾಡಿದ್ದು ಗೊತ್ತಾಗಿಲ್ಲ. ಇಲ್ಲ ಬಿಡಪ್ಪ, ಕಂಟಿನ್ಯೂ ಆಯ್ತದೆ ಬೇರೆ ಕಡೆ ಬಂದಾಗ. ಶಂಭುಲಿಂಗ. ಶಂಭುಲಿಂಗ ಅಲ್ಲ ಕಣ್ಲ, ಮೊನ್ನೆ ಸದನದೊಳಗಡೆ ಸಿದ್ದರಾಮಯ್ಯ ಸಾಹೇಬ್ರು ಕೈ ತೋರಿಸ್ಬಿಟ್ರು ಅಂತ ನಾವು ಎಲ್ಲರೂ ಮಾತಾಡ್ತಾವ್ರಿ, ಏನು ಕೈ ಹಿಂಗೆ ಸಡನ್ ಆಗಿ ತೋರಿಸ್ಬಿಟ್ರಲ್ಲ ಅಂತ. ಪಾಪ ವಿಚಾರನೇ ಬೇರೆ ಕಣ್ಲ. ಪಾಪ ಅವ್ರು ಹೇಳಿರೋದು ದುಡ್ಡೆಲ್ಲಿಂದ ಬರ್ತದೆ ಅಂತ. ಎಲ್ಲಿ ನೋಡಿದ್ರೆ ಬೇರೆಯವರೆಲ್ಲ ಸೇರ್ಕೊಂಡು ಏನ್ ಕೈ ಹಿಂಗ್ ತೋರಿಸ್ತಾವ್ರೆ ಸಿದ್ದರಾಮಯ್ಯ ಅವರು ಅಂತ ಹೇಳ್ಬಿಟ್ರು ಕಣ್ಲ. ಅಲ್ಲ ಕಣ್ಲ, ಈಗ ಅಪ್ಪ ಮಗನಿಗೆ ಏನಾರು ಹೋಮ್ವರ್ಕ್ ಮಾಡಿಲ್ಲ, ತೀಟೆ ಗೀಟೆ ಮಾಡಿದ್ರೆ ಕೆಟ್ಟ ಮಾತು ಬೈದು ಬಿಡ್ತಾನೆ ಕಣ್ಲ ಮನೆ ಒಳಗಡೆ, ಅಲ್ವಾ? ಪಾಪ ಇವ್ರೇನು ಬೈದ್ರೇನ್ಲ? ಇಲ್ಲ ಕಣ್ಲ, ಸಿಟ್ಟೊಳಗಡೆ ಯಾರು ಏನು ಬೇಕಾದ್ರೂ ಮಾಡ್ತಾರೆ. ಇವ್ರು ಬೈಲಿಲ್ಲ, ಬರೀ ಕೈನ ತೋರಿಸ್ಬಿಟ್ರು ಕಣ್ಲ. ದುಡ್ಡು ಎಲ್ಲಿಂದ ಬರ್ತದೆ ಅಂದ್ರು ಅಷ್ಟೇ ಕಣ್ಲ. ಎಲ್ಲರೂ ಹಾಕೊಂಡು ಹೊಡೆದು ಬಿಡೋದೆಲ್ಲ ಪಾಪ ಮೊಬೈಲ್ಗಳಾಗೆಲ್ಲ. ಶಂಭುಲಿಂಗ.
ಅಣ್ಣ, ಆ ದೇವ ಮೇಲಿಂದ ಬರಲಿ.